ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಎಲ್ರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು ತಲಘಟ್ಟಪುರ ವಾಜರಳ್ಳಿಯಿಂದ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎಮ್ಗೆಪುರ ವಾರ್ಡಿಂದ. ನಮಸ್ತೆ ಸ್ನೇಹಿತರೆ, ನಾನು ಕೆಲವು ರಾಜಕೀಯ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ನಾನು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ಪ್ರೋತ್ಸಾಹ ಮಾಡಿ ನನಗೆ ಹಾರೈಕೆ ಮಾಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಒಬ್ಬ ಮೂಲ ಬಿ ಜೆ ಪಿ ಕಾರ್ಯಕರ್ತ, ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿಗಳ ಸಂರಕ್ಷಕ. ಇಪ್ಪತ್ತ್ಮೂರು ವರ್ಷದಿಂದ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಪಕ್ಷದ ಪರವಾಗಿ ಸಂಘಟನೆಗಳಲ್ಲಿ ಭಾಗಿಯಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಬರ್ತಿದ್ದೀನಿ. ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಮಾಜ ಸೇವೆಯಲ್ಲಿ ನಾನು ತೊಡಗಿರ್ತೀನಿ. ಇಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ಹಗಲು ರಾತ್ರಿ ಅಂತ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಜೊತೆಗೆ ಎಲ್ಲ ಬಗೆಯ ಪ್ರಾಣಿಗಳನ್ನು, ದನ ಕರುಗಳನ್ನು ಕೂಡ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಜೊತೆಗೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ ವಾರ್ಡ್ಗೆ ಸಂಬಂಧಪಟ್ಟಂಗೆ ಏನಾದರೂ ಕುಂದುಕೊರತೆ ಇದ್ದರೆ ಅದನ್ನು ಗುರುತಿಸಿ ಅದ್ರ ಬಗ್ಗೆ ನಾನು ಅವೇರ್ನೆಸ್ ಕೊಡೋವಂಥ, ಅಂದರೆ ಜನಜಾಗೃತಿ ಕೊಡೋವಂಥ ಕೆಲಸಗಳನ್ನ ಕೂಡ ಮಾಡ್ತಾ ಬರ್ತಿದ್ದೀನಿ. ನಾನು ಮಾಡ್ತಾರೆ ಪ್ರತಿಯೊಂದು ಕೆಲಸಗಳನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಾ ಬರ್ತಿದ್ದೀನಿ. ಲಕ್ಷಾಂತರ ಜನ ನೋಡಿ ನನಗೆ ಪ್ರೋತ್ಸಾಹ ಮಾಡ್ತಿದ್ರೆ, ಆಶೀರ್ವಾದ ಮಾಡ್ತಿದ್ರೆ, ನಿಮ್ಮೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನೊಬ್ಬ ಕಷ್ಟಪಟ್ಟು ಕೆಲಸ ಮಾಡ್ತಾರಂಥ ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ ಮತ್ತು ಮೂಲ ಬಿ ಜೆ ಪಿ ಕಾರ್ಯಕರ್ತ. ನಾನು ಕೂಡ ನಮ್ಮ ಎಮ್ಗೆಪುರ ವಾರ್ಡ್ಗೆ ನಮ್ಮ ಬಿ ಜೆ ಪಿ ಪಕ್ಷದ ಪರವಾಗಿ ಆಕಾಂಕ್ಷಿಯಾಗಿದ್ದೀನಿ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈಗ ಒಂದು ತಿಂಗಳ ಹಿಂದೆ ಹೇಳಿದರು, ಎರಡು ಸಾವಿರದ ಇಪ್ಪತ್ತೈದರ ಮುಗೋದ್ರೊಳಗೆ ಗ್ರೇಟರ್ ಬೆಂಗಳೂರು ಚುನಾವಣೆ ಖಂಡಿತ ನಡೆಸ್ತೀವಿ ಅಂತ. ಗೊತ್ತಿಲ್ಲ ಅದು ಯಾವಾಗ ಆಗುತ್ತೆ ಅಂತ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಚುನಾವಣೆ ಆದಮೇಲೆ ಆಗುತ್ತೋ ಅಥವಾ ಅದಕ್ಕಿಂತ ಮುಂಚಿತವಾಗಿ ಆಗುತ್ತೋ ಗೊತ್ತಿಲ್ಲ. ಖಂಡಿತ ಚುನಾವಣೆ ಆಗುತ್ತೆ. ನಾನು ಕೂಡ ನಮ್ಮ ಎಮ್ಗೆಪುರ ವಾರ್ಡ್ಗೆ ಆಕಾಂಕ್ಷಿಯಾಗಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಹೇಳ್ತೀನಿ ಬಂಧುಗಳೇ, ನಾನು ಎಲ್ಲ ಕಡೆ ಪ್ರಾಣಿಗಳನ್ನ ರಕ್ಷಣೆ ಮಾಡೋಕ್ಕೆ ಹೋದಾಗ ತುಂಬ ಜನ ನನಗೆ ಹರಸಿ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಿಮ್ಮಂಥವ್ರು ರಾಜಕೀಯಕ್ಕೆ ಬೇಕು, ನಿಷ್ಠಾವಂತ ಸೇವೆ ಸಲ್ಲಿಸ್ತಿದ್ದೀರಿ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಿ, ಹಗಲು ರಾತ್ರಿ ಅಂದೇ ಬಂದು ನಿಮ್ಮ ಜೀವ ಒತ್ತಿಟ್ಟು ಕೆಲಸ ಮಾಡ್ತಿದ್ದೀರಿ, ನಿಮ್ಮಂಥವ್ರು ರಾಜಕೀಯದಲ್ಲಿ ಬರಬೇಕು, ದಯವಿಟ್ಟು ಮುಂದೆ ಬನ್ನಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆಲ್ರಿಗೂ ಶಿರಬಾಗಿ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ಇನ್ನು ಕೆಲವರು ಇದ್ದಾರೆ ಬಂಧುಗಳೇ, ಕೆಲವರು ರಾಜಕೀಯದ ಲೀಡರ್ ಅಂತ ಲೀಡರ್ ಅಂತ ಅನ್ಸ್ಕೊಂಡಿರೋರು ಭಾಳಷ್ಟು ಜನ ಇದ್ದಾರೆ. ಅವರು ಏನಾದರೂ ಈ ಥರ ಹಿಂಗೆ ಪ್ರಾಣಿಗಳ ರಕ್ಷಣೆ ಮಾಡಬೇಕು ಅಂತ ಇದ್ದಾಗ ನಾನು ಫೋನ್ ಮಾಡಿ ಈ ಥರ ಹಿಂಗೆ ಇಂಥ ಕಡೆ ಹಾವು ಬಂದಿದೆ, ಈ ಕಡೆ ಈ ಥರ ಹಿಂಗೆ ತೊಂದರೆ ಆಗಿದೆ ಪ್ರಾಣಿಗಳಿಗೆ, ಇಮಿಡಿಯೇಟು ಬಾರವೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನಾನು ರಕ್ಷಣೆ ಮಾಡ್ತೀನಿ. ಅವ್ರು ಯಾವ ರೀತಿ ಅಂತ ಹೇಳಿದ್ರೆ, ಬರೀ ತಮ್ಮ ಸ್ವಾರ್ಥಕ್ಕೋಸ್ಕರ ಕೆಲಸಗಳು ಮಾಡ್ಕೊಳ್ಳೋ ಮಾಡಿಸ್ಕೊಳ್ಳೋಕ್ಕೋಸ್ಕರ ರವಿನ ಕರೀತಾರೆ ಹೊರತು, ರವಿ ಚುನಾವಣೆಗೆ ಪಾರ್ಟಿಸಿಪೇಟ್ ಮಾಡ್ತಾನೆ ಅಂದರೆ ಏನೋ ಒಂಥರ ನೆಗ್ಲಿಜೆನ್ಸಿ ಅವ್ರಿಗೆ. ಅವನ ಹತ್ರ ಏನಿದೆ, ನೋಡಿ ಬಂಧುಗಳೇ, ಕಷ್ಟಪಟ್ಟು ಕೆಲಸ ಮಾಡೋಂಥವ್ರನ್ನ ನಮ್ಮ ಮೋದಿಜಿಯವರು ತುಂಬ ಜನಗಳನ್ನ ಗುರುತಿಸಿ ಅವಕಾಶ ಕೊಟ್ಟಿದ್ದಾರೆ. ಉದಾಹರಣೆಗಳು ತುಂಬ ಇದೆ. ಹಾಗೆ ನಮ್ಮಂಥ ನಿಷ್ಠಾವಂತ ಕೆಲಸಗಾರನ, ಕಾರ್ಯಕರ್ತರನ್ನ ಗುರುತಿಸಿ ಖಂಡಿತ ಅವಕಾಶ ಮಾಡಿಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಬಹುಮುಖ್ಯವಾಗಿ ಇನ್ನೊಂದು ವಿಷಯ ಹೇಳೋದೇನು ಅಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಈಗ ಪ್ರಸ್ತುತವಾಗಿರುವಂಥ ಕಾಂಗ್ರೆಸ್ ಸರ್ಕಾರ ಖಂಡಿತ ಚುನಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ನವಂಬರ್ ಡಿಸೆಂಬರ್ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ಆಗುತ್ತೆ. ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಇರುವಂತಹ ಎಲ್ಲರ ಅಚ್ಚುಮೆಚ್ಚಿನ ಜನನಾಯಕರು ಹಾಗೂ ಯುವ ನಾಯಕರಾದಂತಹ ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರ ಅವರು ಕೂಡ ಕಷ್ಟಪಟ್ಟು ಕೆಲಸ ಮಾಡೋವಂಥವ್ರನ್ನ ಗುರುತಿಸ್ಕೊಡ್ತಾರೆ. ಒಂದು ಡೈನಮಿಕ್ ಕ್ಯಾರೆಕ್ಟ್ರು ನಮಗೆ ಪ್ರೆಸಿಡೆಂಟಾಗಿ, ಅಧ್ಯಕ್ಷರಾಗಿ ದೊರಕಿದ್ದಾರೆ. ಅದು ನಮ್ಮೆಲ್ಲರ ಪುಣ್ಯ. ಯಾಕಂದರೆ ಅವ್ರ ಕಾರ್ಯವೈಖರಿ ಪ್ರತಿಯೊಂದು ನಾನು ಅವ್ರು ಫಾಲೋ ಮಾಡ್ತಾಯಿದ್ದೀನಿ. ಹಗಲು ರಾತ್ರಿ ಅಂದೆ, ಮಳೆ ಚಳಿ ಗಾಳಿ ಅಂದೆ ಪಕ್ಷದ ಪರವಾಗಿ ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಬರ್ತಿದ್ದಾರೆ. ನಿಜವಾಗ್ಲೂ ಇಂಥ ಒಬ್ಬರು ವ್ಯಕ್ತಿ ನಮಗೆ ಬೇಕಿತ್ತು. ದೇವ್ರ ದಯೆಯಿಂದ ಒಬ್ಬರು ಸಿಕ್ಕಿದ್ದಾರೆ. ನಾವೆಲ್ಲ ಅವ್ರ ಕೈ ಕೆಳಗೆ ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಬೇಕು. ಮತ್ತು ಇನ್ನೊಂದು, ಕಷ್ಟಪಟ್ಟು ಕೆಲಸ ಮಾಡೋರ್ನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಗುರುತಿಸಿ ಅವಕಾಶ ಮಾಡಿಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಕೆಲವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಹಣ ಇದ್ದಾನೆ ರಾಜಕೀಯ, ಹಣ ಇಲ್ಲದೆ ರಾಜಕೀಯ ಅಂತ ಮಾತಾಡ್ತಾರೆ. ಇಷ್ಟು ಕೆಲಸ ಮಾಡಿದ್ರು ಕೆಲವು ಕಡೆ ಏನಾಗುತ್ತೆ ಅಂದರೆ, ನೋವು ಯಾವ ಥರ ನೋವಾಗುತ್ತೆ ಅಂದರೆ, ಕೆಲಸ ಮಾಡಿಸ್ಕೊಳ್ಳೋರ್ಗು ಎಲ್ಲ ಕೆಲಸ ಮಾಡಿಸ್ಕೋತಾರೆ. ಆಮೇಲೆ ಅವ್ರು ಹೇಳೋದು ಒಂದೇ, ಪಕ್ಷದ ಪರವಾಗಿ ಹಿಂಗೆ ನಾನು ಒಬ್ಬ ಕಾರ ಆಕಾಂಕ್ಷಿ ಆಗಿದ್ದೀನಿ, ನನಗೂ ಅವಕಾಶ ಖಂಡಿತ ಮಾಡಿಕೊಡ್ತಾರೆ, ನೀವು ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ನಾನು ಅವ್ರಿಗೆ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ, ರವಿ ದುಡ್ಡಿರೋರಿಗೆಲ್ಲ ರಾಜಕೀಯ, ನಿಮಗೆಲ್ಲ ಯಾಕೆ ಅಂತ ಹೇಳ್ತಾರೆ. ಈ ಥರ ಪ್ರತಿಯೊಬ್ಬರು ಅಂದ್ಕೊಂಬಿಟ್ರೆ ಒಂದು ಹೇಳ್ತೀನಿ ಕೇಳಿ, ಕಷ್ಟಪಟ್ಟು ಕೆಲಸ ಮಾಡೋರು ಯಾರು ಮುಂದಕ್ಕೆ ಬರೋಲ್ಲ. ಅರ್ಥ ಮಾಡ್ಕೊಳ್ಳಿ, ಧೈರ್ಯವಾಗಿ ಎಂಜೆ ಮುಂದಿಡಬೇಕು. ಯಾರ್ಯಾರು ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಕಷ್ಟಪಟ್ಟು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಅಂತಿದ್ದೀರಿ, ದಯವಿಟ್ಟು ಮುಂದೆ ಬನ್ನಿ. ರಾಜಕೀಯ ಯಾರಪ್ಪನ ಆಸ್ತಿನೂ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಮುಖ್ಯವಾಗಿ ಕಷ್ಟಪಟ್ಟು ಕೆಲಸ ಮಾಡೋರು ಯಾರು ಬೇಕಾದ್ರೂ ಮುಂದೆ ಬರ್ಬೋದು. ದಯವಿಟ್ಟು ಇದು ಈ ಮನೋಭಾವನ ಪ್ರತಿಯೊಬ್ಬರು ಕೆಲಸ ಮಾಡೋವಂಥ ಕಾರ್ಯಕರ್ತರು ಇಟ್ಕೊಳ್ಬೇಕು ಅಂತ ಈ ಸಮಯದಲ್ಲಿ ಮನವಿ ಮಾಡ್ತಾಯಿದ್ದೀನಿ. ನಾನು ಒಬ್ಬ ನಮ್ಮ ಎಮ್ ಗೆ ಪುರ ವಾರ್ಡ್ಗೆ ಆಕಾಂಕ್ಷಿಯಾಗಿದ್ದೀನಿ. ನಾನು ಮಾಡ್ತಾರೋ ಎಲ್ಲ ಕೆಲಸಗಳನ್ನು ಗುರುತಿಸಿ ನಮ್ಮ ಪಕ್ಷದ ಎಲ್ಲ ಪ್ರಮುಖರು, ಮೋದಿಜಿಯವರು, ವಿಜೇಂದ್ರ ಯಡಿಯೂರಪ್ಪ ಅವರು ನಮ್ಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಸೇರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಮುಖ್ಯವಾಗಿ ನಾನು ಮನವಿ ಮಾಡ್ತಾಯಿದ್ದೀನಿ ಫೈನಲಾಗಿ, ಇವಾಗ ಮಳೆಗಾಲ ಶುರುವಾಗಿದೆ. ಈಗ ಸುಮಾರು ಕಡೆ ಹಾವುಗಳೆಲ್ಲ ಹೊರಗಡೆ ಬರ್ತಿದ್ದಾವೆ. ಇದು ಇನ್ನೊಂದು ಸೀಸನ್, ಪುಟ್ಟ ಪುಟ್ಟ ಹಾವು ಮರಿಗಳೆಲ್ಲ ಮನೆ ಬಾಗಿಲಲ್ಲಿ ಹೊರಗಡೆ ಒಳಗಡೆ ಎಲ್ಲ ಬರುತ್ತೆ. ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ದೇವರು ಪ್ರತಿಯೊಬ್ಬರಿಗೂ ಭೂಮಿ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಎಲ್ಲರೂ ಒಟ್ಟಾಗಿ ಬಾಳಿ, ಸಂತೋಷವಾಗಿರಿ, ಜೊತೆ ಜೊತೆಯಲ್ಲಿರಿ ಅಂತ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಯಾರು ಯಾರನ್ನು ನಾಶ ನಾಶ ಮಾಡಬಾರ್ದು. ಇದನ್ನು ಮುಖ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೇವ್ ಅನಿಮಲ್, ಸೇವ್ ನೇಚರ್. ಪರಿಸರ, ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೆಯದಾಗಲಿ.